ಟೈಮ್ ನಾಲ್ಕಾತು, ಇನ್ನೂ ಯಾಕೆ ಬರಲೇ ಇಲ್ಲ ನೋಡು ಅತ್ತಿಯಾರ. ಏನು ಬಸ್ ತಪ್ತ ಏನು ದೌಡ್ ಸಿಗೋದಿಲ್ಲ ಒಂದು ಬಸ್ ಒಂದು, ಮತ್ತು ಮನೇಲಿದ್ದ ಕಂಡಾಪಟ್ಟಿ ದೂರ ಆಕತಿ ಬಸ್ ಸ್ಟ್ಯಾಂಡ್ ಬರೋರಾಗನ. ಏನು ಮಾಡಿದ್ರೆ ಏನು ಫೋನನ್ನು ಹಚ್ಚಲಿಲ್ಲ ಅವರು. ಬರ್ತಾರ ನೋಡೋನ್ ತಡಿ, ಬರೋ ಹೊತ್ತ ಆಗೈತಿ. ಟೆಂತ್ ಎಕ್ಸಾಮ್ ಬರೆಯೋರಿಗೆ ಎಲ್ಲರಿಗೂ ಆಲ್ the best ರೀ. ಚಂದಂಗೆ ಎಕ್ಸಾಮ್ ಬರೀರಿ, ಒಳ್ಳೆ ನೀವು ಅಂದುಕೊಂಡ ಅಂದುಕೊಂಡಂಥ ರಿಸಲ್ಟ್ ತೆಗೀರಿ ಅಂತಂದಾರ ಯಾರು ಅಂತ ಕೇಳ್ಕೊತೇನೆ ರೀ. ಕಾವೇರಿ ತಡ್ಕೊಡನ್ನವ್ರು ಕಮೆಂಟ್ ಹಾಕಿದ್ರಿ, ಅವ್ರ ಮಗಳು ತೇಜು ಅನ್ನೋರು ಟೆಂತ್ ಅಂತ್ರಿ. ಹಾಗಾಗಿ ಅವ್ರಿಗೆ ಆಲ್ the best ಹೇಳ್ರಿ ಅಂತಂದು ಕಮೆಂಟ್ ಹಾಕಿದ್ರಿ. ಆಲ್ the best Teju ಅವರೇ, ಒಳ್ಳೆ ಮ- ಒಳ್ಳೆ ರಿಸಲ್ಟ್ ತೆಗೆದು ನೀವು ಅಂದುಕೊಂಡಂತಹ ಮುಂದೆ ನಿಮ್ಮ ಕಾಲೇಜ್ ಭವಿಷ್ಯ ಚೆನ್ನಾಗಿರಲಿ ಅಂತಂದು ಕೇಳ್ಕೊತೇನೆ ತೇಜು ಅವರೇ.
ಕಮಲವ್ವ.
ಅತ್ತೆಯರ್ ದನಿ ಆದಂಗಾತ ಬಂದ್ರೆ ನೂರ ಇದ್ದ. ಈಗ ಬಂದ್ರೆ ರೀ ಚಿಕ್ಕವ್ರ? ಅತ್ತೆಯರ್ ಆರಾಮದಿರ ರೀ? ಇಷ್ಟೊತ್ತ ನಿಮ್ದ ದಾರಿ ಕಾಯ್ಕೊಂತ ಇಲ್ಲೇ ಕುಂತಿದ್ದೆ, ಈಗ ಒಳಗೆ ಹೋದ್ ನೋಡ್ರಿ. ಕೊಡ್ರಿ ಇಲ್ಲಿ ಚೀಲ. ಚಿಕ್ಕವ್ರ ಆರಾಮದಿರ ರೀ?
ಹ್ಞೂ ರೀ, ಆರಾಮದೇವ್ ನೋಡಿ. ನೀವು ಆರಾಮದೀರಾ? ಅಣ್ಣ ಹೌದು ಆರಾಮದಾರಲ್ರಿ?
ಎಲ್ಲಾರು ಆರಾಮದಾರ ನೋಡ್ರಿ. ಕಾಕಾರ ಬರ್ಲಿಲ್ಲ ರೀ? ಆರಾಮದಾರಲ್ರಿ ಕಾಕಾರ? ಅವರು ಬರಾತಾರ ಅಂತಂದ ಅನ್ಕೊಂಡೆ ರೀ.
ಇಲ್ಲಿ ಬಿಡ ಯವ್ವ, ಏನ ಕೆಲಸ ಬಂತಂತ ಅವನ ಬರ ಕಳಸಾವ ಇದ್ದ, ಮತ್ತೆ ಏನ ಕೆಲಸ ಬಂತಂತಂದ ಹಂಗಾರ ನೀನ ಕಳಿಸಿ ಒಂದ್ ನಾಲ್ಕು ದಿನ ಇದ್ದು ಬಾ ಅಂತಂದು ಮತ್ತೆ ಲಕ್ಷ್ಮಣ್ ಕಳ್ಸಿದ್ರೆ ಅದಕ್ಕೆ ಕರ್ಕೊಂಬಂದ್ ನೋಡಿ ತಗ.
ಬೇಷಾತ್ ಬಿಡ್ರಿ. ಆ, ಬರ್ರಿ, ಕೈಕಾಲು ಮಾಡ್ತಕೋ ಬರ್ರಿ ಚಿಕ್ಕವ್ರ. ಅತ್ತೆಯರ ಬರ್ರಿ ಒಳಗೆ.
ಹ್ಞೂ ರೀ, ಕೈಕಾಲು ಮರಿ ತಗೊಂಬರ್ತೇನೆ. ಯವ್ವ, ಹತ್ತು ಇಳಿ ಹತ್ತು ಇಳಿ ಮಾಡಿ ಏನ ಬಸ್ ಗದ್ಲ ಏನ್ ತಾನ ಮೊಣಕಾಲ ನುಸಾಕತ್ತು ಬಿಟ್ಟವ ಯವ್ವ. ಕೈಕಾಲು ಮುಖ ತಕೊಂಡೋಗಿ ಮೊದ್ಲು ನೀರು ಕುಡಿತೀನವ ಯವ್ವ. ಎಂತ ಇದು ಶೆಕಿ, ಏನ ನೀರಡಿಕೆ ಜಗ್ಗಾಗೈತಿ, ನೀರು ಖಾಲಿನ ಆದ್ವು ನಡಿ. ಒಂದು ಬಾಟ್ಲಿ ತುಂಬ್ಕೊಂಬಂದ್ರ ಸಾಲ ಇಲ್ಲ ನೋಡಿ ಊರು ಬರೀತಾನ ಅಂದ್ರೆ. ಯವ್ವ, ಏನ ಬಸ್ ಗದ್ಲ ಏನ್ ತಾನ.
ಚಾ ಕಿಟ್ಟನ ನೀಲ? ಚಿಕ್ಕವ್ರು ಬಂತಾರ ನೋಡು, ಮಾತಾಡ್ಸಿ ಬರ್ಬಾ.
ಇಲ್ಲಕ್ಕ, ನಾನ ನೋಡಿದೆ, ಅವ್ರು ಕೈಕಾಲು ಮರ್ ತಕೊಳತ್ತಿದ್ರಕ್ಕ, ಹಂಗಾಗಿ ಚಾ ಕಿಟ್ಟು ಮಾತಾಡ್ಸಿರಾತಂತ ಬಂದ್ಯಾಕ ಮಾತಾಡ್ತೇನಕ್ಕ.
ಇಲ್ಲ, ಗಳಕ್ಕ ಒಗದಿದ್ದ ವಸ್ತ್ರ ಐತಿ ನೋಡಿ, ತೊಂಬ ಇಲ್ಲಿ ಮುಖದ ಒರ್ಸ್ಕೊಂತಾರ ಚಿಕ್ಕವ್ರ, ತೊಂಬ ಅದ್.
ಹ್ಞೂ ಅಕ್ಕ, ತೊಂಬಂದೆ.
ಬರ್ರಿ ಚಿಕ್ಕವ್ರ, ಕುಂದ್ರ ಬರ್ರಿ, ಚಾ ಕಿಟ್ಟೈತಿ ಸೋರ್ಸ್ಕೊಡ್ತೇನೆ ಬರ್ರಿ.
ಚಿಗವ್ರ ಆರಾಮದಿರ ರೀ? ಹ್ಞೂ ಇಲ್ಲ, ಆರಾಮದೇ ನೋಡು. ನೀ ಆರಾಮದಿಯಾ? ರೀ ಆರಾಮದೇವ್. ನೀ ಮನ್ಯಾಗ ಕಾಕಾರ ಅತ್ತಿಯಾರ ಅದ ಆರಾಮದಾರಲ್ರಿ ಅಲ್ಲಿ? ಹ್ಞೂ, ಎಲ್ಲಾರು ಆರಾಮದಾರ ನೋಡು. ಸರ ತಗೋರಿ ಚಿಗವ್ರು, ಒರ್ಸ್ಕೊರಿ ಇಲ್ಲಿ. ಹ್ಞೂ ಕೊಡಿ ಇಲ್ಲಿ. ಏನ್ ಬಸ್ ಗದ್ಲ ಏನ್ ತಾನ ಅತ್ತಿಗೆ ಮರ ಎಲ್ಲಾರ?
ಅವ್ವ, ಬಸ್ಸಿಂದ ಸುದ್ದಿ ದೊಡ್ಡದೈತಾಳ್ರಿ.
ತಗೋರವ ಇಲ್ಲಿ ವಸ್ತ್ರ ಇಲ್ಲಿ. ಅತ್ತಿಯಾರ ಆರಾಮದಿರ ರೀ? ಹ್ಞೂ ಆರಾಮದೇವ್, ನೀವು ಆರಾಮದಿರಾ? ಹ್ಞೂ ರೀ ಅತ್ತಿಯಾರ ಆರಾಮದೇವ್ರಿ. ಸರ ತೋರಿ ಅತ್ತಿಯಾರ. ಇರ್ಲಿ ಬಿಡುವ, ಸರಿಗಿಲ್ಲ ಒರ್ಸ್ಕೊಂಡೆ, ನಮ್ದೇನ ಸೀರ್ ಹೊಸದಲ್ಲ ನಡೀತೈತಿ, ಅಲ್ಲೇ ಒಣಕ್ ಬಿಡ ಗಳಕ್. ಹ್ಞೂ ರೀ ಚಿಗವರ ನೀರು ತೋರಿ, ಅತ್ತಿಯಾರ ತೋರಿ ನೀವು ನೀರು. ಇವ ಏನ್ ನೀರಡಿಕೆ ಏನ್ ತಾನ, ಎಂತ ಬಿಸಿಲು ಏನ್ ತಾನ್ರಿ ಎಲ್ಲಾರ. ಯಾವ ತೋಬೆ ನೀರು ಕೊಡುವ ಇಲ್ಲಿ.
ತಗೋರಿ ಚಿಗವ್ರ. ಅತ್ತೆಯರ ತೋರಿ. ನೀಲ, ನೀನು ತಗೋ ಚಾನ.
ಹ್ಞೂ ರೀ ಅತ್ತಿಗೆ ಮರ ಕೊಡ್ರಿ ಇಲ್ಲಿ. ವೆಂಕಟೇಶನ್ ಕರ್ಕೊಂಬರ್ಬೇಕಿಲ್ರಿ ಚಿಗವರ? ಪೇಪರ್ ಐತಂತ, ಪೇಪರ್ ಮುಗಿಸಿ ಬರ್ತೇನೆ ಅವ ನಾನು. ಮತ್ತೆ ಹೆಂಗೂ ರಾಘು ಬಂದಾನ, ಬೆಟ್ಟ ಆಗ್ಬೇಕು, ಆ, ಬರ್ತೇನೆ ನಾನು. ಮತ್ತೊಂದು ಎರಡು ದಿನ ಇರ್ತೇನೆ, ಇದ್ದು ನೀನು ಕರ್ಕೊಂಡು ಹೋದಂಗ ಆಕತಿ. ರಾಘುನ್ ಬೆಟ್ಟ ಹಾಕಿ ಬರ್ತೇನೆ. ಮತ್ತೆ ಪರೀಕ್ಷೆ ಅದಾವ, ಅದಕ್ಕೆ ಬರ್ಲಿಲ್ವ ಅವ. ಹೌದನ್ರಿ ಚಿಕ್ಕವರ? ಎಲ್ಲದಾರ ಯಾರು ಕಾಣವಲ್ರಿ? ಅನ್ನಾರ ಹೊಲ್ದಾಗಿಂತ ಬಂದಿಲ್ಲನ ಅದಕ್ಕೆಮ್ಮ? ಇವ್ರು ರಾಘು ಬಂದಿಲ್ಲ, ಎಲ್ಲ ನಾನು ಹೊಲಕ್ಕೆ ಹೋಗ್ಯಾನ ಅವನು?
ಏ ಇರೇ ಅಂದ್ರೆ ಮನ್ಯಾಗ ಕೇಳೋದಿಲ್ರಿ, ಹೊಕ್ಕತಿ. ರೂಢ ಎಲ್ಲಿ ಬಿಡಪ್ಪ ಬಿಸ್ಲಾಗ ಏನು ಹೊಕ್ಕಿ ಅಂತಂದ್ರೆ ಇವ ಮನ್ಯಾಗ ಖಾಲಿ ಕುಂತ ಏನು ಮಾಡ್ಲಿ ಅಂತಂದು ಅವ್ರ ಕಾಕನ ಜೊತೆ ಅವ್ರ ಅಪ್ಪಾಜಿ ಜೊತೆ ಹೊಕ್ಕನ್ರಿ ಹೊಲಕ್ಕೆ. ಈಕಿ ಲಕ್ಷ್ಮವ್ವ ಪೇಪರ್ ಬರ್ಯಾಕ ಹೋಗ್ಯಾಳ್ರಿ, ಮತ್ತು ಹತ್ತನೇತಲ್ರಿ ಪೇಪರ್ ಚಲೋ ಆಗ್ಯಾವ ಹೋಗ್ಯಾಳ್ರಿ.
ಹ್ಞೂ ಆರಾಮದಾಳ ಹಂಗಾರ ಲಕ್ಷ್ಮಿ. ಶಾನೆದೈತದು ಚಂದ ತನ್ನದು ತಂದು ಓದೋದು ಬರೀದು ಯಾರ ಜೊತೆ ಹೇಳ್ಸ್ಕೊಳಂಗಿಲ್ಲ ಕಣ ಶಾನೆಕೆದ.
ಹ್ಞೂ ರೀ ಹೋತಾ ತಾನ ನಸಕ್ನಾಗ ಹೇಳ್ತತಿ, ಮೂರು ಗಂಟೆಗೆ ಎರಡು ಗಂಟೆಗೆ ಹಂಗೆ ಹೇಳೋದ ಹೇಳೋದ ರೀ ಓದಾಕ.
ಇರ್ಲಿ ರೀ ಅತ್ತಿಗೆ ಮರ, ಎಲ್ಲ ಮಕ್ಳದೇ ಇರುತ್ತೆ ನೋಡ್ರಿ. ಅವ್ರ ಚಂದ ತಂಗ ಓದಿ ಮಟ್ಟಿಗೆ ಹತ್ತದ ಮತ್ತೇನ್ರಿ ತಂದೆ ತಾಯಿಗೆ ಆಸೆ ಅದಲ್ಲ.
ಹ್ಞೂ ರೀ ಚಿಗವ್ರ.
ಬುತ್ತಿ ಚೀಲ ಉಚ್ಚಿರ್ಬಾದನ ಉಚ್ಚಿ ಇಲ್ಲೇ ಒಂದು ನಾಲ್ಕು ಮನೆಗೆ ಕೊಡ್ರಿ. ಮತ್ತು ಬುತ್ತಿ ಬಾ ತಂದಾಳಕಿ ಇದನ್ನ ಅದಕ್ಕೆ ಮತ್ತು ಅವ್ರ ಅತ್ತೆಯರು ಒಯ್ವ ಊರಿಗೆ ಹೊಂಟಿ ಮತ್ತು ಹೆಂಗೂ ಇರಾಕ್ ಸುಟ್ಟಿಗೆ ಇದನ್ನ ಒಯ್ಯಿ ಮತ್ತೆಲ್ಲರಿಗೆ ಹಂಚ್ರಲ್ಲಿ ಅಂತಂದು ಭಾಳ ಮಾಡ್ಸಿದ್ರು ಅಡಿಗೆಯವರು.
ಹೌದನ್ರಿ? ಹ್ಞೂ ರೀ ಅತ್ತೆಯರ, ಕೊಟ್ಟು ಬರ್ತೇನೆ ಹೇಳ್ರಿ ಹಂಗಾರ.
ನೀಲ ಚಾ ಕುಡೋದು ಅದನ್ನ ಬುತ್ತಿ ಚೀಲ ತಂಬವ ಆಯ್ತಾ ಗುಸ್ತಾ ನಿಮ್ಮಕ್ಕ. ಹ್ಞೂ ರೀ ಅತ್ತೆಯಾರ.
ರೀ ನೀವು ಚಿಗವರ ಎಲ್ಲ ಹನಗ್ಲಾತ್ರಿ ಇವತ್ತು ನಿಮಗೆಲ್ಲ ಬುತ್ತಿ ಪಲ್ಯದು ಮಾಡ್ಕೊಂಬರೋದು ಅದು ಎಲ್ಲ ಅಡಿಗೆ ಅದು.
ಯವ್ವ ಬುತ್ತಿ ಪಲ್ಯ ಅಷ್ಟು ತಂದೇನ್ರಿ ಅತ್ತಿಗೆ ಮರ, ನಾನು ಏನು ಸ್ವೀಟ್ ಅದೇನು ತರ್ಲಿಲ್ರಿ, ಹಂಗಾಗಿ ಮತ್ತೇನು <laughs> ಇದು ಮಾಡಬ್ಯಾಡ್ರಿವ.
ಬೇಡ ಅಂತ ಹೇಳಿದ್ನಿ ರೀ ನಾನು ಅತ್ತಿಯರಿಗೆ ಫೋನ್ಯಾಗ, ಸಿಹಿ ಎಲ್ಲ ಬೇಕಂದ್ರೆ ಇಲ್ಲೇ ಮಾಡಕ್ಕೆ ಬರ್ತೈತ್ರಿ, ಎಲ್ಲೇ ಒಬ್ರ ಗುದ್ದಾಡ್ತಾರ ಅವರು, ಮತ್ತು ಅವ್ರು ನೆಗೆನ್ಯಾರ ಊರಿಗೆ ಹೋಗ್ಯಾರಂತಾರ. ಬುತ್ತಿರಟ್ಟಿನ ಬೇಡ ಅಂದಿರಿ, ನಾ ಏನಾರ ಒಣ ದೊಡ್ಡ ಮಾಡ್ಕೊಂಡ್ ಬರ್ತಾರ ಬಿಡ್ರಿ ಅಂತಂದೆ. ಇಲ್ವಾ ಅವ್ರ ಅತ್ತಿಯರು ಇದು ಬೇಡ ಅನ್ನಕತ್ತಾರ, ಬುತ್ತಿನ ಒಯ್ಯ ಅನ್ನತ್ತಾರ ಅಂತಂದ್ರೆ ಹಂಗಾಗಿ ಸ್ವೀಟ್ ಏನು ಬೇಡ ಅಂತ ಹೇಳಿದ್ನಿ ರೀ ಅತ್ತಿಯರ ಮುಂದೆ ಫೋನ್ಯಾಗ.
ಹೌದ್ರಿ ಅಂದ್ಲ ಅವ್ವ, ನಾನು ಮಾಡ್ತೇನೆ ಅಂತ ಕುಂತ್ನೆ, ಬ್ಯಾಡ ಅಂದವ ನಿಮ್ಮ ಈಕಿ ಅತ್ತಿಗೆಮ್ಮ ಬೇಡ ಅಂತಂದು ಇದು ಮಾಡಿದ್ರಿ, ಹಂಗಾಗಿ ಸುಮ್ಕ ಅನ್ನಿರಿ. ಅಕ್ಕ ತಗೋ ಅಕ್ಕ ಚೀಲನ.
ಹ್ಞೂ ಐಡೆ ಇಲ್ಲಿ ಊಸ್ತೇನೆ ಬುತ್ತಿ ಜಗ್ಗಿ ಕಟ್ಕೊಂಬಂದಿರ್ ಬಿಡ್ರಿ ಚಿಗವರ ಅಡಿಗೆನ, ಪಾಪ ಒಬ್ರ ಜೀವ ಮರ ಮರ ಅನ್ನಕತ್ತೈತ್ರಿ.
ಏನಾತ್ ಬಿಡುವ, ಮತ್ತು ಮನ್ಯಾಗ ಹುಡುಗನು ಬಂದೈತೆ ಊರಾಗಿಂದ, ಮತ್ತು ತಿಂತಾವ ಹುಡುಗರು ಬುತ್ತಿ ಪಲ್ಯಕ್ಕೆ ಜೀವ ಅದಾರಲ್ಲ ಅವ್ರು, ಹಂಗ ಹೋಗುದೇನು ಬಿಡ ಅಂತ ಹೇಳಿ ಹೆಂಗೆ ಹೆಂಗಾಗೈತೆ ನೋಡುವ ಅವಸರಕ್ಕೆ ಮಾಡ್ಕೊಂಬಂದೇನಿ.
ಏ ಚಿಗವರ ನೋಡ ಮಾಡ್ಲಾರ್ದಂಗೆ ಅಂತ ಚಲೋ ಮಾಡ್ತೀರಿ ಅಡ್ಗಿನ. ಬಾ ತಂದಿರಿವ ಯವ್ವ, ಎಷ್ಟಾಕೊಂಡ ತಂದಿರಿ ನೋಡ್ ಪಲ್ಲೆ ಇದನ್ನ ಬಾನ ಅದು.
ಮನಿ ಬ್ಯಾಳಿದ್ದು ರೀ, ಹಂಗಾಗಿ ಬ್ಯಾಳಿ ಮತ್ತು ಒಡ್ಡೊನ್ಗಾಯಿ ಮಾಡ್ಕೊಂಡು ಕಾಳು ಪಲ್ಯ ಕಾಳು ನೆನಾಕಿದ್ನಿ ರೀ, ಮತ್ತು ಅವನು ಮೊಳಕೆ ಒಡ್ಸಿಟ್ಟಿದ್ದೆ, ಅದಕ್ಕೆ ಮಾಡ್ಕೊಂಡು ಬಡದಿಟ್ಟಿನ ಪಲ್ಯಕ್ಕೆ ಜೀವ ಅದಾರಲ್ಲ ಅನ್ನಾರಿಬ್ರು, ಹಂಗಾಗಿ ಮಾಡಿ ಬಾಣದ ಮಾಡ್ಕೊಂಬಂದಿರಿ.
ಬಾ ತಂದಿರಿವ. ಅತ್ತಿಯರ ಯಾರ್ಯಾರ ಮನೆಗೆ ಕೊಟ್ಟು ಬರ್ಲಿ ರೀ?
ಗಿರಿಜಾ ಅವ್ರ ಮನೆಗೆ, ಪಾರ್ವತಿಯವ್ರ ಮನೆಗೆ, ರೇಣವ್ವ ಕಲ್ಲವ್ವ, ಮತ್ತು ಯಾರಿಗೆ ಕೊಡ್ತೀವ, ಮುದುಕ ಅವ್ರ ಮನೆಗೆ ಒಂದು ಕೊಟ್ಟು ಬಾ.
ಎಂಕವ್ ಚಿಗವಾರನ್ರಿ?
ಹ್ಞೂ ಹೆಂಕವ್ ಅಂದ್ರೆ ಗೊತ್ತಾಕತ್ ನಿಮ್ಗೆ, ಮುದುಕೋ ಮುದುಕೋ ಅಂತಿದ್ರ ಹೀಗೆ. ಹ್ಞೂ ಅವ್ರಿಗೆ ಅವ್ರ ಮನೆಗೆ ಒಂದು ಕೊಟ್ಟು ಹಿಂಗೆ ಬಂದಾಳ, ಅದಕ್ಕೆ ಊರಾಗಿಂದ ಚಿಗವ್ವ ಹಂಗಾಗಿ ತೊಂಬಂದಿ ಅಂತಂದು ಹೇಳಿ ಕೊಟ್ಟು ಬಾವ. ಕಲ್ಲನ್ ಖರ ಅರ್ದಿದ್ದು ಚಪಾತಿ ಒಂದರದ ಸುಳ್ಳಿ ಸುಳ್ಳಿ ಸುತ್ತಿ ಇಟ್ಟಿದ್ ನೋಡ್ರಿ ಅತ್ತಿಗೆಮ್ಮ.
ಹ್ಞೂ ರೀ ಇಲ್ಲೇ ಐತಾಳ್ರಿ. ಅತ್ತಿಯರ ಪಲ್ಯ ಇಷ್ಟಿಷ್ಟು ಹಚ್ಚೇನ್ರಿ, ಎರಡು ಚಪಾತಿ ಇಟ್ಟೇನಿ, ಇದನ್ನ ಬಾನ ಚಟ್ನಿ ಇಷ್ಟು ಹಾಕೇನ್ರಿ, ಇರ್ಲಿಲ್ರಿ ಅತ್ತಿಯರ?
ಹ್ಞೂ ಇರ್ಲ, ಮತ್ತು ಉಷ್ಟ್ರ ಮನೆಗೆ ಕೊಟ್ಟು ಮನ್ಯಾಗ ಆಗ್ಬೇಕು. ಹ್ಞೂ ಇರ್ಲ ಸಾಕು. ಕೊಟ್ಟು ಬರ್ಲೇನಕ್ಕ ನಾನು?
ಬರ್ತೇವ ಇಲ್ಲೇ ಎಂಕವ್ ಚಿಗವ್ರ ಮನೆಗೆ ಪಾರ್ವತಿಯರ ಮನೆಗೆ ಕೊಟ್ಟು ಬಾ, ನಿನಗೆ ಸಮೀಪಕತಿ. ಗಿರಿಜಾ ಅವ್ರ ಮನೆಗೆ ಅದನ್ನ ಕೊಟ್ಟು ತಗರೇನೋ ಕಲ್ಲವ್ರ ಮನೆಗೆ ಕೊಟ್ಟು ಬರ್ತೇನೆ ನಾನು.
ಹ್ಞೂ ಕೈ ಕೊಟ್ಟು ಬಿಡಲ್ಲಕ್ಕ, ಹಚ್ಚಿ ಎರಡು ತಾಟ್ ಕೊಡಕ್ಕೆ ಹಚ್ಚಿ ಕೊಟ್ಟು ಬರ್ತೇನೆ.
ಅತ್ತೇರ ಇವ್ರ ಮನೆಗೆ ಇದು ಗಿರಿಜಾ ಅವ್ರ ಮನೆಗೆ ಅದು ಕಲ್ಲವ್ರ ಏನೋ ಅವ್ರ ಮನೆಗೆ ನಾ ಕೊಟ್ಟು ಬರ್ತೇನೆ ನೋಡ್ರಿ.
ಹ್ಞೂ ಕೊಟ್ಟು ಬಾ ಹಂಗಾರ.
ಬಿಸಿಲೈತಂತೆ ಮನೆ ಬಕ್ಕಲ್ದಾಗ ಕಟ್ಟಿಗೆ ಹೋಗಿದ್ರ ಊರು ಹಡ್ಬಿಟ್ಟಾರ, ಇದನ್ ಮಾಡ್ಬಿಟ್ಟಾರ ನೋಡಿ. ನೀರು ಹರಿಸಿ ಎಲ್ಲ ಕಟ್ಟಿಗೆ ಬುಡಕ್ ನಿಂತು ಬಿಟ್ಟಾವ ನೀರು. ಅಷ್ಟು ಗೊತ್ತಾಗೋದಿಲ್ಲನ ತೀರ ಎಂಥ ಜನ ಬರ್ತತೆ ಎಲ್ಲರ ಒಣಕ್ಯಾರ ತಕ್ಕೋರಿ ಹಂಗಾರ ನಾವು ನೀರು ಇದು ಮಾಡಾತೇವಿ ಅಂತಂದು ಏನಿಲ್ಲ. ನೋಡ್ಯಾರ ಏನು ಹರ್ಸುದಿದ್ದಿತ್ತು, ಚಂಬರ್ ಐತಿ, ನೀರು ಉಕ್ಕೊಳಂಗಿಲ್ಲ ಎಲ್ಲ ರಸ್ತೆಕ. ತಕೋರ್ದಾರ ಹೆದರಿಕಿದ್ರ ಅದೀತ ಹಂಗ ಹೊಕ್ಕಾಡ್ತಾವ ನಮ್ಗೆ ಬ್ಯಾಡದರ ಜೊತೆ. ಮತ್ತು ನಮಗೆ ಮುಂಜಾನೆ ಜಗ ತೆಗಿಬೇಕಲ್ಲ.
ಗಿರ್ಜವ
ಬರ್ರಿ ಒಳಗೆ.
ಬಾರ ಹೊರಗ ಗಿರ್ಜವ.
ಬಂದ್ ಬಂದ್ರಿ.
ಏ ಕಮಲಕ್ಕನೆ ಅರೇದಾಕೆನ ಒಳ ಬರ್ಬೇಕಿಲ್ಲ, ನಾ ಯಾರು ಬಂದಾರಣ ಅಂತಂದು ಹಂಗ ಓಡಿ ಬಂದು ನೋಡಿ. ಒಲಿ ಮ್ಯಾಗ ಅಣ್ಣ ಕಿಟ್ಟಿದ್ನೆ ಕಮಲಕ್ಕ, ಬಾರ ತಗೊಳ ಬಾರ. ಸಿಗವರು ಊರಾಗಿಂದ ಬಂದಿದ್ರ, ಹಂಗಾಗಿ ಬುತ್ತಿ ಪಲ್ಯ ತಂದಿದ್ರು ಅವ್ರು, ಎಲ್ಲರಿಗೆ ಕೊಟ್ರ ಅಂತೇಳಿ ಇದನ್ನ ಜಾಸ್ತಿನ ಕಟ್ಕೊಂಡ್ ಬಂದಿದ್ರು ಅವ್ರು, ಹಂಗಾಗಿ ಕೊಡಾಕಂತ ಬಂದು ನೋಡು. ಏ ಲಕ್ಷ್ಮಕ್ಕರ್ ಬಂದಾರನೆ, ಆರಾಮದಾರ? ಹ್ಞೂ ಆರಾಮದಾರ ನೋಡು. ಅತ್ತೆ ಯಾರನ್ನು ಬಿಟ್ಟಂಗಾಕತಿ, ಮತ್ತು ಒಂದು ಅವರು ಇದ್ದು ಬಾ ಹಂಗಾರ ಒಂದು ನಾಲ್ಕೈದು ದಿನ ಅಂತಂದು ಅಂದಾರಂತ, ಅದಕ್ಕೆ ಬಂದಾರ ನೋಡು. ಹೌದನ ಕಮಲಕ್ಕ, ಆರಾಮದಾರ ಹಂಗಾರ? ಎಲ್ಲಾರು ಆರಾಮದಾರ ಅವ್ರು? ಅವ್ರು ಇವ್ರು ಅಣ್ಣಾರ ಬಂದಾರನ ಅಲ್ವಾ? ಅವರ ಬರುವರಿದ್ರೆ ಏನೋ ಕೆಲಸ ಬಂತಂತ, ಹಂಗಾರ ನೀನ ಬಿಟ್ಟು ಮತ್ತೇನು ಒಂದಿನಕ್ಕೆ ಹೊಳ್ಳಿ ಬರೋದು ಹೋಗುದು ಇದಾಕತ್ ಬಿಡ, ಹೈರಾಣದಂಗೆ ಆಕತ್ತಲ್ಲ. ಹಂಗಾರ ಇದ್ದ ಬಾ, ಅವರು ಬಾ ದಿನ ಆತ್ ಬಾ ಅನ್ನಕತ್ತಾರ ನಿಮ್ಮ ಅತ್ತಿಗೆಮ್ಮರು, ಇದ್ದ ಬಾ ಅಂತಂದ್ರಂತ. ಅವ್ರ ಅತ್ತಿಯರು ನಾ ಮಾಡ್ಕೊಂತೀನಿ ಹೋಗು ಒಂದು ನಾಲ್ಕು ದಿನ ಅಂತಂದು ಅವರು ಇದು ಮಾ ಅವ್ರು ಚಿಗವರ್ ಬರ್ತಾರಂತೆ, ಅವರು ಇರುದಿಲ್ಲ ನಾಲ್ಕು ದಿನ ಹೊಳ್ಳಿ ಬಾ ಮತ್ತೆ ಹೋಗಿ ಅಂತ ಅನ್ನತ್ತಾರಂತ. ಹೊಳ್ಳಿ ಹೋಗು ಆಕಿಗಿನ್ನೂ ಚಿಗವ. ಏ ಅದೇ ನಾ ಇದ್ದಂಗಲ್ಲ ಬಿಟ್ಟಂಗಲ್ಲ, ಇನ್ನು ಬೇಕು ಅವ್ರನ್ನಾಗ ನಿದ್ಲಲ್ಲ ಮಾಡ್ಕೊಂತಿದ್ರು. ಆಗ ಇವ ಆಕೆ ಏನಿಗೆಲ್ಲ ಇವರ ಮಾಡೋದ, ಏನು ಹರ್ತರ್ದು ಮಾಡೋದಿಲ್ಲ ಹುಡುಗಿ, ಎಲ್ಲ ಇವರ ಮಾಡೋದ. ಹಂಗಾಗಿ ನೀ ಇದ್ರ ಬಗ್ಗೆ ಇರ್ತೈತ್ವಾ ಅಣ್ಣತಾರಂತ ಅವ್ರು ಸಿಗವರು ಬಾರ್ ಬಾ ನಾವು ಮತ್ತೆ ಇದ್ದು ಹೊಕ್ಕಿ ನಾನು ಆತಾರಂತ ಹೊಳ್ಳಿ ಹೋಗುವಾರ ಅವರು. ತಗೋವ ಇದ್ ನಂಗಾರ ಬುತ್ತಿ ಕೊಡಿ ಕಮಲಕ್ಕ. ಆಗ ಬಂದ್ರೂ ಒಟ್ಟೆ ಹಂಗೆ ಬರೋದಿಲ್ಲ ನೋಡು, ಆ ಅಕ್ಕಾರು ಬುತ್ತಿ ರೊಟ್ಟಿ ಮಾಡ್ಕೊಂಡ ಬರ್ತಾರೆ. ಅಯ್ಯ ಅವ್ರ ಅತ್ತೆಯಾರ್ಗನ ನಿಯಮ ಪದ್ಧತಿ ಭಾಳವ, ಹಂಗೆ ಒಟ್ಟ ಕಳ್ಸೋದಿಲ್ಲ. ನಾವ ಸ್ವೀಟ್ ಅದೇನು ತರಕ್ಕೆ ಹೋಗ್ಬೇಡ್ರಿ, ಸಿಹಿ ಸುಮ್ಮನೆ ಮತ್ತೆ ಇಲ್ಲೇ ಮಾಡಕ್ಕೆ ಬರ್ತೈತಿ ಬ್ಯಾಡ ಅಂತಂದು ನಾನು ಫೋನ್ ಹಚ್ಚಿ ಬ್ಯಾಡ ಅಂದಿದ್ದಕ್ಕೆ ಬಿಟ್ಟು ಬಂದಾರ ಅವ್ರು. ಇಲ್ತಂದು ಮತ್ತೆ ಉಂಡಿ ಗಿಂಡಿ ಕಟ್ಟುವಾರ ಸುಮ್ಮನೆ ಇವರು ಒಬ್ರನ ದೌತಿ ಸುಮ್ಮನೆ ಮಾಡ್ಕೊಂತ ನಿಂತ್ರ ಪಾಪ ಬುತ್ತಿ ಪಲ್ಯ ನೋಡ್ತು ಸಾತಂದಾರ ಪಲ್ಯ ಅದು ಅವ್ನು ಜಗ್ ತಂದಾರ ನೋಡು ಸಿಗವ್ರು. ಇದೇ ಕಮಲಕ್ಕ ತಾಟ ಇರುವಲ್ ತಕ ಸಂಜೆ ಮುಂದೆ ಬರ್ತೇನೆ ನಾನು ಅಕ್ಕ ಲಕ್ಷ್ಮಕ್ಕನ ಮಾತ್ರ ಸಾಕು ಇದನ್ನ ತೊಂಬರ್ತೇನೆ ಅವಾಗ ಬರೀ ಅಂತ ಕೊಟ್ಬಿಡು ತಾಟ ಒಯ್ತೀನಿ. ಇಲ್ಲ ಕಮಲಕ್ಕ ತರ್ತೇನೆ ನಾನು, ಬಾರ ಚಾ ಕುಡಿದೋಗಿ ಅಂತ ಚಾದ ಹೊತ್ತಾಗೈತಿ. ಏ ಬ್ಯಾಡವಾ, ಈಗ ಚಿಗವರ ಅತ್ತಿಯಾರು ಬಂದ್ರಲ್ಲ ಹಂಗೆ ಅವ್ರಿಗೆ ಚಾ ಕಿಟ್ಟು ನಾವು ಚಾ ಕುಡಿದ್ವಿ ನೋಡಿ ಅಷ್ಟ್ರು ಕೂಡಿ ಚಾ ಕುಡ್ದ ಅತ್ತಿಯಾರು ಏನಂದ್ರೆ ಬುತ್ತಿ ಹಂಚಿ ಬಂದ್ಬಿಡ್ರಿ ಕೊಟ್ಟು ಬಂದ್ಬಿಡ್ರಿ ಅಂತ ನಾ ಹತ್ರ ಮತ್ತೆ ಕುಂತಿ ಅಂದ್ರೆ ಮಾತಾಡ್ಕೊಂತ ಬ್ಯಾಸ್ರಕತ್ತಲ್ಲ, ಹಂಗಾಗಿ ಬಂದ್ವಿ ನೋಡಿ ಕೊಡಾಕಂತಿ. ನೀಲಾ ಹತ್ತ ಹೋದ್ಲೆ ಕೊಡಾಕ ಪಾರ್ವತಿಯರ ಮನೆಗೆ. ಅದು ಅತ್ತಿಯಾರು ಆರಾಮದಾರ? ಏ ಆರಾಮದಾರವ ಅವರು ಆರಾಮದಾರ. ಬಾ ಹಂಗಾರ ಸಂಜಿಕ್. ಹ್ಞೂ ಬರ್ತೇನೆ ಕಮಲಕ್ಕ, ಒಳಗೂ ಬಾ ಅಂದ್ರೆ ಬರುವಲ್ಲಿ. ಇಲ್ಲ ಬರ್ತೇನೆ ತೋ. ಮತ್ತೆ ಎಷ್ಟು ತಂದಾರ ನೋಡು ಬುತ್ತಿ ಪಲ್ಯ, ನಮ್ಮ ಹೆಣ್ಮಗಳನ್ನ ಐತ್ ನೋಡು, ಏನು ಮಾಡ್ಕೊಂಬರೋದಲ್ಲ ಬಿಡೋದಲ್ಲ, ಒಟ್ಟ ಹಚ್ಕೊಳಕ ವಲ್ದು. ಮತ್ತಿನ ಅಲ್ಲೇ ಹೋಗಿ ಸೀರೆ ತೀಯಟ್ ಬಾಯಾಗಿಡಾಕತ್ತಾರೇನವ್ರು.
ಹೋಗಿ ಇಬ್ಬರು ಸುಸ್ತಾರದಾರ ಇರ್ಲ ಸಲ್ಲಣ ಅಂತೇಳಿ ನಮಗೆ ಸತಿ ಬಾಯಾಗಿಡಿಸ್ತಾಳಕಿ ನಮ್ಮ ಅತ್ತಿ. ಬರ್ಲಾ ಸಲ್ಲನ ಹೋಗಿ ಕುಂತ ತಿಂಗ್ಳಾತ್.
ಎಲ್ಲರ ಹೋತ್ನ ಹರೇ ಬಡ್ಸ್ಕೊಂಡು ಹಂಗೆ ಹೋಗತ್ ನೋಡು. ಎಲ್ಲಿ ಕುಂತತಿ ಹಿರೇ ಮನುಷ್ಯ ಹೇಳೋದು ಚಾ ಬೇಕು ಬೇಡ ಕೇಳೋದೇ ಇಲ್ಲ.
ಜಾಕಕ್ಕ ನೀರು ಕಾಯಕಿಡ್ಬೇಕು, ಕಟ್ಟಿಗೆ ತೊಂಬರ್ತೇನೆ ಹಿತ್ಲಕ್ಕೆ ಹೋಗಿ.
ಬಿಡಾಳಿ ಹೆಂಗ ಕಾಡು, ನೀರು ಬೇಕು ಚಾ ಬೇಕು ಕೇಳೋದು ಇದೇ ಐತೆ.
ನೀಲ ಅಲ್ಲ ಆಕೆ ಬರಾಕತ್ತಾಕೆ. ನೀಲ ಬಾರ ಒಳಗೆ.
ಬಂದೇನಕ್ಕ ಬಂದೆ. ಸಿಗವರ ಊರಾಗಿಂದ ಬಂದಿದ್ರಕ್ಕ, ಬುತ್ತಿ ಪಲ್ಯ ತಂದಿದ್ರೆ ಹಂಗಾಗಿ ಕೊಟ್ ಬಾ ಅಂತಂದು ಅತ್ತಿಯರ ಅಂದ್ರಕ್ಕ ಅದೇ ಕೊಡಕ್ ಬಂದಿದ್ದೆ.
ಹೌದನ ಲಕ್ಷ್ಮಕ್ ಬಂದಾಳ, ಆರಾಮದಾಳವ?
ಹ್ಞೂ ಅಕ್ಕ ಆರಾಮದಾರ ನೋಡು ಅವ್ರು. ಹ್ಞೂ ಅಕ್ಕ, ಇನ್ನು ಬುತ್ತಿ ಪಲ್ಯ ತಾಟ್ ಕೊಟ್ಬಿಡಕ್ಕ.
ಇರ್ಲಿ ಬಿಡುವ, ಕೊಡ್ತೇನಿ. ಯಾವಾಗಾರ ಅಪರೂಪಕ್ಕೆ ಹಂಗೆ ನಾವು ನಿಮ್ಮ ಮನೆ ಕಡೆ ಬರುವುದು ಬೆಟ್ಟ ಇಲ್ಲ, ಹಿಂಗದ ಕಮಲಕ್ಕನ ಬೆಟ್ಟ ಇಲ್ಲಿ ಒಂದು ನಾಲ್ಕು ದಿನ ಆತು.
ಹ್ಞೂ ಅಕ್ಕ, ಆಕೆ ಕೊಡಾಕ ಹೋದ್ಲ ಆತಗ ಗಿರ್ಜಕ್ಕಿಗೆ ಅದು ಅದಕ್ಕೆ ಕೊಡಾಕ ಮತ್ತು ಇಷ್ಟು ಮನೆಗೆ ಅಡ್ಡಾಡಿ ನಿಂಗೂ ಕೊಡಾಕ ಭಾಳ ಕತಿ ಕೊಟ್ಟು ಬರ್ತೇನೆ ಅಂತ ನಾ ಬಂದು ನೋಡಕ್ಕ ಕೊಡಾಕ.
ಹೌದನವ ಹಂಗಾರ ಲಕ್ಷ್ಮಕ್ಕ ಒಂದಿನ ಹಂಗ ಬರೋದಿಲ್ಲ ನೋಡು. ಇತ್ತಾಗ ಬಂದ್ಲಂದ್ರ ಬುತ್ತಿ ಪಲ್ಯ ತರೋದ ನೋಡುವ ಇವ ಹೆಣ್ಮಗಳು ಬ್ಯಾಸ್ರಿಲ್ದ ಏನು ಮತ್ತೊಬ್ಬರಿಗೆ ಹೋಗಿ ಅವ್ರಿಗೆಲ್ಲ ಕೆಲಸ ಹಚ್ಚಿ ಬಿಡು ಅಂತೇಳಿ ಬುತ್ತಿ ಪಲ್ಯ ತೊಗೊಂಬಂದ್ಬಿಡ್ತಾವಳು ಪಾಪಗನ. ಇದು ಸಂಪಾಯಿತ ಹಂಗ ಬೆಟ್ಟ ಇಲ್ಲ, ನಾನು ಬರ್ತೇನೆ ಬಂದು ಬೆಟ್ಟ ಹೋಗ್ತೀನಿ.
ಹ್ಞೂ ಅಕ್ಕ ಬಾ ಅಕ್ಕ. ಆರಾಮದಿಯಾ ಅಮ್ಮ? ಹ್ಞೂ ಆರಾಮದೇನಿ. ಸಣ್ಣಕ್ಕೆಲ್ಲ ಮುದ್ಕೊಂಡ್ ಸೊಸಿ ನೀನು? ಹ್ಞೂ ಅಮ್ಮ ಸಣ್ಣಕ್ಕೆ ಬೇ. ಬರ್ಲಾಕ ನಾನು?
ಬಾರವ ಚಾ ಕುಡ್ದೋಗಿ ಅಂತ ಒಳ ಬಾ.
ಬ್ಯಾಡಕ್ಕ ಈಗ ಕುಡೋದ ಆಯ್ತಾ ಬಂದ್ಯಾಕ ಕೊಡಾಕ ಬರ್ತೇನೆ ತೋಕ ನಾನು.
ಹ್ಞೂ ಆತ.
ಅಲ್ಲ ಬಂದರ್ ಮುಂದೆ ಹೋದಾರ ಮುಂದೆ ಏ ನಿಮ್ಮ ಹೆಣ್ಣು ಮಗಳು ಬಾ ಚಲೋ ಬಂದಾಗ ಬುತ್ತಿ ತಲ್ದ ತರಲ್ದ ಹಂಗ ಬರೋದೇ ಇಲ್ಲ ಅಂತ ಹೇಳತ್ತೆ. ನನ್ನ ಮಗಳು ಏನು ತರುದಿಲ್ಲನ? ಎಲ್ಲ ತರ್ತತಿ.
ಐರಿ ಅತ್ತೀರ ನಿಮ್ದು ಒಂದು ಹೆಚ್ಚಿನ ಬಿಡು, ನಾನು ನಮ್ಮ ಹೆಣ್ಮಗಳು ತರೋದಿಲ್ಲ, ನಿಮ್ಮ ಹೆಣ್ಮಗಳು ಭಾಳ ಚಲೋ ಅಂತಂದು ಹೇಳಿದ್ದೀನಿ. ಇದ್ದಿದ್ದ ಹೇಳೀನಿ, ಯಾವಾಗ ಬರ್ ಬರಲಿ ಒಟ್ಟ ಕಾಯಿ ಕೈ ಖಾಲಿ ಇಟ್ಕೊಂಡು ಬರೋದಿಲ್ಲಕಿ ಲಕ್ಷ್ಮಕ್ಕ, ಅದಕ್ಕೆ ಅಂದೇನೆ.
ಹ್ಞೂ ಅಂತಿ ಅಂತಿ ಹೆದರಿಕೆ ಬೇಕಲ್ಲ. ಹ್ಞೂ
ಬಂದಾಗ ಹೋದಾಗ ಮಾಡ್ಕೊಂಡ್ ಬಂದು ತಿನ್ಸು ಗೊತ್ತಿಲ್ಲ, ಮತ್ತೆ ಇಲ್ಲಿದ್ದ ಮಗಳ ಪರ ಮಾತಾಡ್ತಾ.
ವಟ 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 ಅನ್ಬೇಡ ನೀನು. ಹ್ಞೂ
ಯಾರು ವಟ ವಟ ಅಂದಾರ ಬಿಡ್ರಿ, ಹೊಂಟೋತಕ್ಕೆ ಸುಮ್ಮನಾಕ ಇದ್ದಕ್ಕಿಂತ ತಡೋದು ಜಗಳ ಮಾಡೋರು ನೀವ. ಏನು ಅಂದಿಲ್ಲ ಆಡಿಲ್ಲ, ಇಲ್ಲಿದ್ದ ಮತ್ತೆ ಮಾತಾಡ್ತಾರ.
ಹ್ಞೂ ಹೋಗ್ ಹೋಗ್, ಗಂಡಂದು ಸಡ್ಲ ಹೆಚ್ಚಾಗತ್ತೆ ನಿನಗೆ, ಅದಕ್ಕೆ ಮಾತಾಡ್ತಿ.
ಅತ್ತಿಯಾರ ತಾಟ ಕೊಡ್ಲಿಲ್ರಿ ಗಿರ್ಜಾವರ, ಅದು ತಂದು ಕೊಡ್ತೇನೆ ಅಂತಂದು.
ಹೌದನವ, ಇರ್ಲಿ ಬಿಡ ಹಂಗಾರ.
ಯವ್ವ ಆರಾಮದಿಯಾ ಅಮ್ಮ? ಅತ್ತಿ ಆರಾಮದಿಯಾ?
ಹ್ಞೂನ್ಪ ಆರಾಮದೇ ನೋಡು, ನೀ ಆರಾಮದಿಯಪ್ಪ?
ಅತ್ತಿ ಆರಾಮದಿಯಾವ ನೀನು? ಮನ್ಯಾಗ ಆರಾಮದಾರ ಮಾವ ಅದು?
ಹ್ಞೂನ್ಪ ಎಲ್ಲಾರು ಆರಾಮದಾರ ನೋಡು. ಇವ್ರು ಅಪ್ಪಾರ ಬರ್ಲಿಲ್ಲ?
ಬರ್ತಾರಂತ, ಇನ್ನೊಂದ್ ಸ್ವಲ್ಪ ಕೆಲಸ ಐತಂತ, ನೀ ನಡಿಪಾ ಕತ್ಲಕತಿ ನಾ ಬರ್ತೇವೆ ನಡಿ ಅಂತಂದ್ರ ನನ್ನ ಬೈಕ್ ಹೋತಿದ್ದೆ ಕಾಕಂದ್, ಹಂಗಾಗಿ ನಾ ಮುಂದೆ ಬಂದೆ ನೋಡು. ಇವ್ನ್ ಕರ್ಕೊಂಬರ್ಲಿಲ್ಲ ವೆಂಕಟೇಶನ?
ಯಪ್ಪ ಪೇಪರ್ ಅದಾವಂತ ಬರ್ತಾನಂತ, ನೀನು ಊರಾಗಿಂದ ಬಂದಿದ್ದಲ್ಲ ಬೆಟ್ಟಕ್ಕೇನಿ ರಾಗುನು ಬರ್ತೇನೆ ಅಂತ ಅಂದಾನ, ಬರ್ತಾನಂತ ಇನ್ನೊಂದು ಎರಡು ಮೂರು ದಿನದಾಗ ಬರ್ತಾನಂತ.
ಇದು ಚಾ ಕುಡಿತೀನಪ್ಪ?
ಏ ಹೊಲ್ ತಡಿ ಬೇ, ಲೇಟಾಗಿ ಮಧ್ಯಾಹ್ನ ಹೊಲ್ದಾಗ ಊಟ ಮಾಡಿದ್ವಿ, ಬ್ಯಾಡ ತಗೋ, ಆಮೇಲೆ ಅಪ್ಪಾರ್ ಬಂದ್ಮ್ಯಾಗ ಕಾಕರ್ ಅದು ಮಾಡ್ಕೊಡ್ತಿಲ್ಲ, ಕುಡಿತೇನೆ ಬಿಡು ಬ್ಯಾಡ.
ಆಗಲ್ಲ ಮರ ತಗೊಂಬರ್ ಬಾ.
ತಕೊಂಡಾಯ್ತಾ ಬಂದ್ಯಾ, ಹೊರಗಿಟ್ಟಿದ್ರಲ್ಲ ಬಕೆಟ್ನ ತುಂಬಿ ಕಾಕಮರ ತಕೊಂಡ ಬಂದ್ಯಾ.
ನಿಂದ.
ಇದನ್ನ ಪರೀಕ್ಷೆ ಅದು ಮುಗ್ದಾವನಪ್ಪ, ಸುಟಿ ಬಿಟ್ಟತನ ಈಗ?
ನಂದು ಇದು ಎಕ್ಸಾಮ್ ಅದು ಮುಗ್ದಾವತ್ತಿ, ಇನ್ನೊಂದು ಆರು ತಿಂಗಳು ಐತಿ. ಸ್ವಲ್ಪ ಕೆಲ್ಸದ್ದು ನೋಡ್ಬೇಕು. ಇನ್ನು ಆರು ತಿಂಗಳು ಆತಂದ್ರ ಮುಗೀತು ನಂದು ಕಲೀದು. ಹಂಗಾಗಿ ಈಗ ಸುಟ್ಟಿ ಬಿಟ್ಟಿದ್ರ, ಹಂಗಾಗಿ ಬಂದಿದ್ದೆ ನಾನು.
ನಂಬರ್ ತೀತನ ಪರೀಕ್ಷೆ ದಿನ ಇಲ್ಲ?
ಏ, ಇನ್ನೂ ಇಲ್ಲ, ಇನ್ನೂ ತಿಂಗಳ ಬರಾಕ ರಿಸಲ್ಟ್.
ಸರಿಗೆ ಅಪ್ಪ.
ಏ ಹಗ್ಬೆ, ಎಲ್ಲಿ ಸರ್ಬೇಕು ಹಂಗದೇನಿ.
ಇವತ್ತಿನ ಕತೆ ಹೆಂಗೆ ಅನ್ನಿಸ್ತ್ರಿ? ನಾವು ಈಗ ಊರಿಂದ ಏನೋ ಬುತ್ತಿ ಪಲ್ಯ ತಂದಾಗ ನಮ್ಗೆ ಆಜು ಬಾಜುಕ್ನರಿಗೆ ಸ್ವಲ್ಪ ಕೊಟ್ಟು ತಿಂತೇವ್ರಿ. ಹೆಂಗೆ ಅನ್ನಿಸ್ತು ಇವತ್ತಿನ ಕತೆ? ಹಳ್ಳಿ ಒಳಗೆ ಈ ಪದ್ಧತಿ ಇನ್ನೂ ರೂಢಿಯಲ್ಲೇ ಐತ್ರಿ. ಹಾಗಾಗಿ ನಿಮ್ಮ ಮುಂದೆ ತರಕ್ಕೆ ನಾ ಪ್ರಯತ್ನ ಮಾಡೇನಿ ರೀ. ಯಾರೆಲ್ಲ ಇವತ್ತಿನ ಕತೆ ನೋಡಿರಿ ಮತ್ತು ಸಬ್ಸ್ಕ್ರೈಬ್ ಆಗದೆ ಯಾರು ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸುಷ್ಮಾ ಹೊನ್ನಳ್ಳಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮನೆಯವರಿಗೆ ಹಾಯ್ ಹೇಳಂತಂದು. ಎಲ್ಲರಿಗೂ ಹಾಯ್ ರೀ ನಮ್ಮ ಕಡೆಯಿಂದ, ನಮ್ಮ ಕುಟುಂಬದ ಕಡೆಯಿಂದ ರೀ. ಆ, ಇದೇ ರೀತಿ ಸಪೋರ್ಟ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಆಗದ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.